ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಈ ವ್ಲಾಗು ಮಂಗಳವಾರದ ವ್ಲಾಗ್ ನೋಡ್ರಿ. ಇದು ಬೆಳಗ್ಗೆ ನಾಷ್ಟಾಕ ನಾನು ಒಗ್ಗರಣೆಯನ್ನು, ಮೆಂತ್ಯ ಪರೋಟ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿನಿ. ಹಾಗಾಗಿ ಬೀಟ್ರೋಟ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಇವಾಗ ಮೆಂತ್ಯ ಸೊಪ್ಪನ್ನು ಅಷ್ಟೇ ಸೋಸಿಟ್ಕೊಂಡಿದ್ನೆಲ್ಲ ಅದನ್ನೆಲ್ಲ ಒಂದು ಸರಿ ಇವಾಗ ತೊಳೆದು ಇಟ್ಕೊಳಕತ್ತೀನಿ. ಆಮೇಲೆ ಅದನ್ನು ಸಣ್ಣಗೆ ಹೆಂಚಿಟ್ಕೊಂಡೇನಿ ನೋಡ್ರಿ. ಗೋಧಿ ಹಿಟ್ಟಿಗೆ ಹೆಂಚಿರುವಂಥ ಮೆಂತ್ಯ ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಒಂಚೂರು ಅರಿಶಿನ, ಒಂಚೂರು ಉಪ್ಪು ಇಷ್ಟು ಹಾಕಿ ಆಮೇಲೆ ಒಂಚೂರು ಓಮ್ ಕಾಳು ಹಾಕ್ಬೇಕು ನೋಡ್ರಿ. ಓಮ್ ಕಾಳು ಬೇಕಾದ್ರೆ ಹಾಕೋರಿ, ಇಲ್ಲಂದರೆ ಇಲ್ಲ. ಇಷ್ಟು ಹಾಕಿ ನಾವು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸ್ಕೋಬೇಕು. ಒಬ್ಬೊಬ್ಬರು ಮೆಂತ್ಯ ಸೊಪ್ಪನ್ನ ಹುರಿದು ಹಾಕ್ತಾರೋ, ಆದ್ರೆ ಅದು ಅಷ್ಟೊಂದೇನು ಟೇಸ್ಟ್ ಅನ್ಸಂಗಿಲ್ಲ. ಹಿಂಗೆ ಹಸಿ ಸೊಪ್ಪನ್ನ ಏನಿರ್ತದಲ್ಲ ಅದನ್ನು ತೊಳೆದು ಕಟ್ ಮಾಡಿ ಹಾಕಿದ್ರೆ ಇದೇ ಒಂಥರ ಟೇಸ್ಟ್ ಚಲೋ ಇರ್ತೈತೆ ನೋಡ್ರಿ. ಹಾಗಾಗಿ ನಾನಂತೂ ಈ ರೀತಿನ ಮಾಡಿರ್ತೇನೆ. ಇವಾಗ ಇದನ್ನು ನಾವು ಹಂಗೆ ಚಂದಾಗ ಒಂದು ಸಲ ಡ್ರೈ ಮಿಕ್ಸ್ ಮಾಡಿಕೊಂಡು ಎಷ್ಟು ನೀರು ಬೇಕಲ್ಲ ಅಷ್ಟಷ್ಟು ನೀರು ಹಾಕ್ಕೊಂಡು ಇದನ್ನು ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಬೇಕು ನೋಡ್ರಿ. ಭಾಳ ತೆಳುವಾಗಬಾರ್ದು ನೋಡ್ರಿ. ಈ ರೀತಿ ನಾನು ಚಪಾತಿ ಹಿಟ್ಟಿನ ಹದಕ್ಕೆ ಚಂದಾಗ ಇವಾಗ ಕಲಸ್ಕೊಂಡೇನಿ. ಇದನ್ನು ಒಂದು ಹತ್ತು ನಿಮಿಷ ನಾನು ನೆನೆಯಾಕಿಡಾಕತ್ತೀನಿ. ಪಲ್ಯ ಅಂತೂ ಬೀಟ್ರೋಟ್ ಪಲ್ಯ ನಾನು ಮಾಡಿ ರೆಡಿ ಮಾಡಿದ್ದೀನಿ. ಸುಮಾರು ಸರಿ ನಾನು ಆ ವಿಡಿಯೋನ ಶೇರ್ ಮಾಡಿರೋದ್ರಿಂದ ಈ ವಿಡಿಯೋದಲ್ಲಿ ಬೀಟ್ರೋಟ್ ಪಲ್ಯದೇನು ರೆಸಿಪಿ ನಾನು ಶೇರ್ ಮಾಡತ್ತಿಲ್ಲ. ಆ ಒಗ್ಗರಣೆಯನ್ನು ಮಾಡೋದು ಹೆಂಗಂತೇಳಿ ನೋಡ್ಕೊಂಡು ಬರೋಣಂತ ಬರ್ರಿ. ಒಂದು ಬಾಳ್ಗೆಗೆ ನೋಡಿರಿ ನಾನು ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಸ್ವಲ್ಪ ಶೇಂಗಾ ಬೀಜ ಹಾಕ್ಕೊಂಡೇನಿ ನೋಡಿರಿ. ಶೇಂಗಾ ಬೀಜನ ಒಂದು ಎರಡು ನಿಮಿಷ ಫ್ರೈ ಮಾಡಿದಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ. ಆಮೇಲೆ ಕರ್ಬೇವಿನ ಸೊಪ್ಪು, ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೋಬೇಕು ನೋಡಿರಿ. ಈರುಳ್ಳಿ ಮತ್ತು ಟೊಮೆಟೊ ಎರಡು ಸಾಫ್ಟ್ ಆಗೋವರೆಗೂ ನಾವು ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು ನೋಡಿರಿ. ಚೆಂದಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಮಸಾಲೆ ಖಾರ ಹಾಕೊಳತ್ತೇನೆ ನೋಡಿರಿ. ಇದಕ್ಕೆ ಮೇನ್ ಅಂತಂದ್ರೆ ಒಗ್ಗರಣೆ ಅನ್ನಕ್ಕೆ ಮಸಾಲೆ ಖಾರನ ಬೇಕು ನೋಡಿರಿ. ಮಸಾಲೆ ಖಾರ, ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೀವು ಮಸಾಲೆ ಖಾರ ಹಾಕ್ದ ಹಸಿಮೆಣ್ಸಿನ್ಕಾಯಿ ಹಾಕಿರಂದ್ರೆ ಅದು ಚಿತ್ರಾನ್ನ ಆಗಿಬಿಡ್ತೈತಿ, ಒಗ್ಗರಣೆ ಅನ್ನ ಅಂತ ಅನ್ಸಂಗಿಲ್ಲ. ಹಾಗಾಗಿ ಮಸಾಲೆ ಖಾರ ಇದ್ರೆ ಮಸಾಲೆ ಖಾರನ ಹಾಕ್ಕೊಳ್ರಿ. ಇವಾಗ ನೋಡಿರಿ ಎಲ್ಲ ಚೆಂದಾಗ ಮಿಕ್ಸ್ ಮಾಡಿದಾದ್ಮೇಲೆ ನಾನು ಮಾಡಿಟ್ಕೊಂಡಿರುವಂಥ ರೈಸ್ನ ಹಾಕ್ಕೊಂಡೇನಿ. ನಾವು ಹಿಂದಿನ ದಿವಸ ರಾತ್ರಿ ಉಳ್ದಿರ್ತದಲ್ಲ ಆ ರೈಸನ್ನು ಹಾಕ್ಕೋಬೋದು. ನಾನು ಬಿಸಿ ರೈಸ ಮಾಡಿ ಇವಾಗ ಒಗ್ಗರಣೆಯನ್ನು ಮಾಡಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ ಒಂದ್ಸರಿ ಮಿಕ್ಸ್ ಮಾಡಿರ ನೋಡಿರಿ ಒಗ್ಗರಣೆ ಅನ್ನ ರೆಡಿ ಆಯಿತು. ನೋಡಾಕನು ನೋಡಿರಿ ಎಷ್ಟು ಚಂದ ಕಾಣ್ಸಕತ್ತಂತೇಳಿ, ಟೇಸ್ಟನ್ನು ಅಷ್ಟೇ ಭಾಳ ಚಲೋ ಇರ್ತೈತಿ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಇವಾಗ ಪರೋಟ ಮಾಡಾಕತ್ತೀನಿ ನೋಡಿರಿ. ಒಂದು ಹತ್ತು ನಿಮಿಷ ಆಗಿತ್ತು ಈಗ ನಾನು ನಾದಿಟ್ಟ ಹಿಟ್ಟು ನೆನೆದಿತ್ತು. ಈಗ ಪರೋಟ ಮಾಡತ್ತೀನಿ. ನಾನು ಚಪಾತಿ ಮಾಡ್ತೇನಲ್ಲ ಪದರ ಹಚ್ಚೆ ಹಂಗೆಲ್ಲ ಮಾಡತ್ತಿಲ್ಲ. ಇದನ್ನು ಪೂರಿ ಮಾಡ್ತೀವಲ್ಲ ಅದೇ ರೀತಿನ ಸ್ವಲ್ಪ ಜಾಸ್ತಿ ಹಿಟ್ಟಿಡೋದು ದೊಡ್ಡದ ಚಪಾತಿ ಲಟ್ಟಿಸಾಕತ್ತೀನಿ ನೋಡಿರಿ. ಈಸಿ ಇದು ಪರೋಟ ಮತ್ತು ಟೇಸ್ಟನ್ನು ಅಷ್ಟೇ ಚಲೋ ಇರ್ತೈತಿ. ಟ್ರೈ ಮಾಡಿ ನೋಡಿರಿ.
ಬಿಸಿ ಬಿಸಿ ಪರೋಟ ಮಾಡಕತ್ತೀನಿ. ಬೀಟ್ರೂಟ್ ಪಲ್ಯ ರೆಡಿ ಆಗೈತಿ. ಇವತ್ತು ಅನ್ನ ಸಾರು ಏನು ಮಾಡೋದಂತೇಳಿ ಒಗ್ಗರಣೆ ಅನ್ನ ಮಾಡಿಬಿಟ್ಟು ನಾನು. ಬಿಸಿ ರೈಸನ್ನು ಮಾಡಿ ನಾನು ಒಗ್ಗರಣೆಯನ್ನು ಮಾಡಿದ್ದೇನೆ ನೋಡಿರಿ. ನೀವು ಹಿಂದಿನ ದಿವಸದ ಅನ್ನ ಇದ್ದರೂ ಅದನ್ನು ಮಾಡಿಕೊಂಡು ಬೆಳಗ್ಗಿನ ತಿಂದು ಖಾಲಿ ಮಾಡಬೇಕು, ಯಾಕಂದ್ರೆ ಮಧ್ಯಾಹ್ನದವರೆಗೂ ಇರಂಗಿಲ್ಲ ಅದು. ನಮ್ಮ ಮನೆಯವ್ರ ಬಾಕ್ಸನ್ನು ನೋಡಿರಿ ಎಲ್ಲ ರೆಡಿ ಮಾಡಿದ್ದೇನೆ ನಾನು. ಮೊಸರನ್ನು ಸ್ವಲ್ಪ ಹಾಕಿದ್ದಾನೆ ಬಾಕ್ಸಿಗೆ, ಪಲ್ಯ ಜೋಡಿ ತಿನ್ನಲಿ ಮಧ್ಯಾಹ್ನದ ಹೊತ್ತು ಅಂತೇಳಿ. ಅವ್ರದ್ದು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಇವಾಗ ನೋಡ್ರಿ ಅವರು ಹೊಂಟಾರು. ಸಾನ್ವಿಗೆ ಇವತ್ತು ಲಾಸ್ಟ್ ಡೇ ಸ್ಕೂಲು. ಇವತ್ತೊಂದು ದಿವಸ ಆದ್ರೆ ಹತ್ತು ಒಂದು ಹನ್ನೆರಡು ದಿವಸ ರಜೆ ಐತೆ ಆಕೆಗೆ ಸಾನ್ವಿಗೆ. ಇವತ್ತು ಆಕಿನ ಸ್ಕೂಲಿಗೆ ಬಿಟ್ಟು ಬನ್ಯಾನ. ಬಿಟ್ಟು ಬಂದಾದ್ಮೇಲೆ ನೋಡ್ರಿ ಇವಾಗ ನಮ್ಮ ಮನೆಯವರನ್ನು ಹೊಂಟಾರು. ಇನ್ನು ನಾನು ಕೆಲಸಗಳನ್ನ ಶುರು ಮಾಡ್ಕೋಬೇಕು, ಕ್ಲೀನಿಂಗ್ ಕೆಲಸನ. ಅಡುಗೆ ಕೆಲಸ ಎಲ್ಲ ಮುಗ್ದತಿ, ಆದ್ರೆ ಕ್ಲೀನಿಂಗ್ ಕೆಲಸ ಇನ್ನೂ ಏನೂ ಮಾಡಿಲ್ಲ. ಮತ್ತು ಸ್ನಾನನೂ ಮಾಡ್ಬೇಕು ನಾನು ಇನ್ನು. ಫಸ್ಟ್ ಇವಾಗ ನಾಷ್ಟ ಮಾಡಕತ್ತೀನಿ ನೋಡ್ರಿ, ಯಾಕಂದ್ರೆ ಹೊಟ್ಟೆ ಭಾಳ ಹಶ್ವಾಗಿತ್ತು. ಇನ್ನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ನಾಷ್ಟ ಮಾಡೋದಾದ್ರೆ ಲೇಟ್ ಆಗ್ತದಂತೇಳಿ ಇವಾಗ ನಾನು ನಾಷ್ಟ ಮಾಡಕತ್ತೀನಿ.
ಇವಾಗ ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬಂದು ನೋಡ್ರಿ. ನಾಳಿಂದ ಇನ್ನೇನು ಸಾನ್ವಿಗೆ ಸ್ಕೂಲ್ ರಜಾ ಐತಿ. ಆಕಿ ಬಂದ ತಕ್ಷಣ ಮ್ಯಾಲ್ಗಡೆ ಆಟ ಆಡಕ್ಕೆ ಹೋಗ್ತಾನಂದ್ಲು, ಸರಿ ಹೋಗಂತನ್ನಿ. ನಾನು ನಿನ್ನೆ ಬಿಗ್ ಬಾಸ್ ನೋಡಿರಲಿಲ್ಲ, ನಮ್ಮ ಮನೆ ಹತ್ರ ಕರೆಂಟ್ ಎಲ್ಲ ಹೋಗಿದ್ದು, ಬರಲೇ ಇಲ್ಲ, ಹಾಗಾಗಿ ನಿನ್ನೆ ನೋಡಿರ್ಲಿಲ್ಲಲ್ಲ. ಇವತ್ತು ನೋಡಿರಾತಂತೇಳಿ ಟಿ ವಿ ನೋಡ್ಕೊಂತ ಕುಂತೇನಿ. ಆಕಿ ಕಿವ್ಯಾನು ನೋಡ್ರಿ, ನಾನು ಹಂಗೆ ಏನೋ ಹಿಂಗೆ ತಿರುಗಿ ನೋಡಕ್ಕೆ ಹೊಳ್ಳಿ ನೋಡಿರ ಇಲ್ಲೆಲ್ಲ ಬಿದ್ದುಬಿಟ್ಟವು ಕಿವ್ಯಾಂದೆಲ್ಲ ಕಟ್ಟಾಗಿ. ಅದು ರಿಂಗ್ ಕಿವ್ಯಾಗ ಐತೋ ಏನಿಲ್ಲೋ ಗೊತ್ತಿಲ್ಲ. ಆಕಿ ಮೇಲ್ಗಡೆ ಆಟ ಆಡಕ್ಕೆ ಹೋಗಿದ್ದಾಳು, ನೋಡ್ಕೊಂಬರ್ಬೇಕು ನೋಡ್ರಿ. ಇವು ಮಾತ್ರ ಸಿಕ್ಕು. ಒಂದು ಕಿವಿದಂತೂ ಆಕಿದ ನಾವು ಲಾಸ್ಟ್ ಟೈಮ್ ಬೀಚಿಗೆ ಹೋಗಿದ್ದೀವಲ್ಲ ಗೋಕರ್ಣಕ್ಕೆಲ್ಲ, ಅಲ್ಲಿ ಕಳ್ಕೊಂಬಿಟ್ಟಿದ್ಲು. ಇದು ನೋಡ್ರಿ ಕಟ್ಟಾಗ್ಯಾವ. ಆದ್ರೆ ಇವು ಸಿಕ್ಕೋ ರಿಂಗ್ ಕಟ್ಟಾಗೈತ ಏನೋ ಗೊತ್ತಿಲ್ಲ, ಯಾಕಂದ್ರೆ ಇದಂತೂ ಕಟ್ಟಾಗಿರೋ ಥರ ಏನು ಕಾಣಿಸ್ತಿಲ್ಲ. ರಿಂಗ ಕಿವಿ ಒಳಗೈತೆ ಏನು ಅದನ್ನ ಎಲ್ಲಾರ ಚಲ್ಕೊಂಬಂದಾಳೋ ನೋಡ್ಬೇಕೀಗ. ಮೇಲ್ಗಡೆ ಹೋಗಿದ್ದಾಳೆ ಆಕೆ ಆಟ ಆಡಕ್ಕೆ. ನೋಡ್ರಿ ಎಲ್ಲ ಬೆಡ್ ಬೆಡ್ ಮೇಲೆ ಇಲ್ಲೇ ಬಿದ್ದಿದ್ದು ಇವ. ಇವು ಸಿಕ್ಕಾವು. ಇನ್ನು ರಿಂಗ್ ಒಂದು ನೋಡ್ಬೇಕು ಆಕಿ ಕಿವಿ ಒಳಗೆ. ಒಂದು ಕಿವಿ ಅಂತಂತೂ ಇದಷ್ಟ ಕಳೆದಿತ್ತು, ರಿಂಗ್ ಇತ್ತು, ಬರೀ ಗುಂಡಷ್ಟ ಕಳೆದಿತ್ತು. ಆದ್ರೆ ಇದು ನೋಡ್ರಿ ಈ ರೀತಿ ಎಲ್ಲ ಬಿಚ್ಚಿ ಇಲ್ಲೇ ಬಿದ್ದುಬಿಟ್ಟವು, ನಾನು ನೋಡೇ ಇಲ್ಲ. ಇವಾಗ ಟಿ ವಿ ನೋಡ್ಕೊಂತ ಹಂಗೆ ಸೈಡ್ ನೋಡೀನಿ, ಎಲ್ಲ ಇಲ್ಲೇ ಉದುರ್ಬಿಟ್ಟವು ನೋಡ್ರಿ. ರಿಂಗ್ ಒಂದು ನೋಡ್ಬೇಕೀಗ. ಮೊದಲೇ ಇವಾಗ ಗೋಲ್ಡ್ ರೇಟ ಭಾಳ ಸಿಕ್ಕಾಪಟ್ಟೆ ರೇಟ್ ಐತಿ, ಹಾಗಾಗಿ ಒಂಥರ ಭಯ ಅನಿಸ್ತತಿ ಎಲ್ಲಾರ ಕಳ್ಕೊಂಡು ಬಂದ್ಲಂದ್ರೆ ಏನು ಮಾಡೋದು ಅಂತೇಳಿ. ಇದ್ದು ಅಂದ್ರೆ ಮುರಿದಿದ್ದು ಅಂದ್ರೆ ನಾವು ಹೊಳ್ಳಿ ಒಂದು ಹಾಕಿ ಬೇರೆ ಏನಾದರೂ ಮಾಡಿಸ್ಕೊಳಕ್ಕೆ ಬರ್ತತಿ. ಆದ್ರೆ ಹಿಂಗೆಲ್ಲಾರ ರೋಡ್ನ್ಯಾಗ ಅದು ಬೀಳಿಸ್ಕೊಂಡು ಬಂದ್ಲಂದ್ರೆ ಬೇಜಾರಾಗ್ತತಿ. ಆದ್ರೆ ನೋಡ್ಬೇಕೀಗ ಆಕಿ ಕಿವಿ ಒಳಗೆ ಐತೋ ಇಲ್ಲೋ ಅಂತೇಳಿ ಆಕಿನ ಕರೆದ ನೋಡ್ತೀನಿ. ಮೇಲ್ಗಡೆ ಆಟ ಆಡಕ್ಕೆ ಹೋಗಿದ್ದಾಳೆ ಆಕಿ.
ಮೇಲ್ಗಡೆ ಹೋಗಿ ನೋಡ್ಕೊಂಡು ಬಂದು ನೋಡ್ರಿ. ಸಾನ್ವಿ ಕಿವಿಯಾಗಿಂದ ಅಲ್ಲೇ ಕಟ್ಟಾಗಿ ನೋಡ್ರಿ ಜೋತಾಡತ್ತಿತ್ತು, ತಕ್ಕೊಂಡು ಬನ್ನಿ ನೋಡ್ರಿ ಕಟ್ಟಾಗೈತಿ. ಎಲ್ಲರ ಬೀಳಿಸ್ಕೊಂಡು ಬಂದಿದ್ಲಂದ್ರೆ ಸಿಗ್ತಾನೆ ಇರಲಿಲ್ಲ. ಅದು ಸದ್ಯಕ್ಕೆ ಮನೆಗೆ ಬಂದ ಮೇಲೆ ಕಟ್ಟಾಗೈತಿ. ಸ್ಕೂಲ್ನಾಗ ಅದು ಆಗಿದ್ರೆ ಸಿಗ್ತಿರ್ಲಿಲ್ಲ. ಅಂದ್ರೆ ಸಿಕ್ಕರೆ ಕೊಡ್ತಾರೋ, ಆದ್ರೆ ಹಿಂಗೆ ಕಸ ಗುಡ್ಸುವಾಗದು ಹೋದು ಅಂದ್ರೆ ವಾಪಸ್ ಸಿಗ್ತಾ ಇರಲಿಲ್ಲ ನೋಡ್ರಿ. ಕಟ್ಟಾಗಿ ಇದೇನೈತಲ್ಲ ಇದು ಸ್ವಲ್ಪ ತಿಕ್ಕೈತಲ್ಲ, ಇದು ಸಿಕ್ಕೊಂಬಿಟ್ಟಿತ್ತು ಅಕ್ಕಿ ಕಿವಿ ಒಳಗೆ, ಹಾಗಾಗಿ ಇದು ಸಿಕ್ತು ನೋಡ್ರಿ. ಇನ್ನು ಆಕಿಗೆ ಹೊಸ ಇಯರಿಂಗ್ಸ್ ಹಾಕಿಸ್ಬೇಕು. ನಾನು ಇವದಾವಲ್ಲ ಸುಮ್ಮ ಯಾಕಂತೇಳಿ ಆಕಿಗೆ ಹಾಕ್ಸಿರ್ಲಿಲ್ಲ. ಆದ್ರೆ ನೋಡ್ರಿ ಇವಾಗ ಕಟ್ಟಾಯಿತು. ಇನ್ನು ಹಬ್ಬನೂ ಬಂತು, ಆಕಿಗೆ ನೋಡಬೇಕು. ಇಲ್ಲೇ ಒಂದು ಜೋಡಿ ತಂದು ಹಾಕ್ತೇನೆ. ನಮ್ಮೂರಿಗೆ ಹೋಗ್ತೀನಲ್ಲ ದೀಪಾವಳಿಗೆ, ಅಲ್ಲೇ ನಾನು ಹಾಕಿಸ್ತಾನೆ ಆಕಿಗೆ ಗೋಲ್ಡ್. ಇವಾಗ ಸದ್ಯಕ್ಕೆ ಆಕಿಗೆ ಯಾವುದಾದ್ರೂ ಒಂದು ಜೊತೆ ಬೆಳ್ಳಿವಾದರೂ ರಿಂಗ್ ತಂದು ಹಾಕಬೇಕು ನೋಡ್ರಿ. ಎಲ್ಲ ಕಟ್ಟಾಗಿ ಸಿಕ್ಕು. ಆದ್ರೆ ಲಾಸ್ಟ್ ಟೈಮ ಒಂದು ಕಿವಿದು ಸಿಕ್ಕಿರಲಿಲ್ಲ, ಇವಾಗ ಎಲ್ಲ ಸಿಕ್ಕು ನೋಡ್ರಿ. ಇನ್ನು ಬಟ್ಟೆ ಸ್ವಲ್ಪ ಹೊಲಿಬೇಕು ನಾನು. ಊಟ ಮಾಡಿ ಆಕಿ ಎಲೆ ಮೇಲೇ ಊಟ ಮಾಡಕತ್ತಾಳು, ನಾನು ಊಟ ಮಾಡ್ತೀನಿ. ಅಷ್ಟೊಂದು ಜಾಸ್ತಿ ಏನು ಹೊಟ್ಟೆ ಹಸಿವಾಗಿಲ್ಲ, ಲೈಟಾಗಿ ಹೊಟ್ಟೆ ಹಸ್ತತಿ. ಒಂಚೂರು ರೈಸ್ ಒಗ್ಗರಣೆನ ಮಾಡಿದ್ನಲ್ಲ, ಅದನ್ನು ಸ್ವಲ್ಪ ತಿಂದು ಇವಾಗ ಹೊಲಿಬೇಕು ನಾನು. ನಿನ್ನೆ ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ನಿ ನಿಮ್ಗೆ ಲಾಂಗ್ ಫ್ರಾಕ್ ಕಟ್ ಮಾಡೋದು. ಇವಾಗ ಅದನ್ನು ನಾನು ಹೊಲಿತೇನೆ. ಬರ್ರಿ ಇವಾಗ ಈ ವ್ಲಾಗ್ನ ಈಗ ಕಂಟಿನ್ಯೂ ಮಾಡೋಣಂತೆ.
ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ನಾನಿವಾಗ ಸ್ಟಿಚಿಂಗ್ ಕೆಲಸನ ಶುರು ಮಾಡ್ಕೊಂಡೇನಿ ನೋಡ್ರಿ. ಇವಾಗ ಬಟ್ಟೆ ಅಂತೂ ಭಾಳ ಅದಾವೆ ನನಗೆ ಹೊಲ್ಯಾಕ, ಆದ್ರೆ ಬೇಗ ಬೇಗ ಹೊಲ್ಯಾಕನ ಆಗ್ವತ್ತು. ಈ ಕಡೆ ಯೂಟ್ಯೂಬ್ದನು ಕೆಲಸ, ಆಮೇಲೆ ಸ್ಟಿಚಿಂಗು ಅನ್ನಂತಲೇ ಸ್ವಲ್ಪ ನನಗೆ ಕೆಲಸ ಮಾಡೋಕ್ಕಾಗ್ವತ್ತು. ಆದರೂ ನಾನು ಇವಾಗ ಇಸ್ಕೊಂಡೇನಲ್ಲ ಅವ್ರದ್ದೆಲ್ಲ ನಾನು ಫಿನಿಶ್ ಮಾಡಿ ಕೊಡಲೇಬೇಕಂತೇಳಿ ಇವಾಗ ಪಟ್ ಅಂತೇಳಿ ಮಧ್ಯಾಹ್ನ ಊಟ ಮಾಡ್ಕೊಂಡು ನೋಡ್ರಿ. ಸಾನ್ವಿ ಮಲ್ಕೊಂಡಿದ್ಲು, ನಾನಿವಾಗ ಹೊಲ್ಯಾಕ ಸ್ಟಾರ್ಟ್ ಮಾಡಿದ್ನಿ. ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಹೇಳಿದ್ನಿ, ಏನದು ನಿಮ್ಗೇನಾದರೂ ಸ್ಟಿಚಿಂಗ್ ವಿಡಿಯೋಸ್ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಮುಂದಿನ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಳ್ತೀನಿ ಅಂತೇಳಿ. ಆವಾಗ ನನಗೊಂದಷ್ಟು ಜನ ಕಮೆಂಟ್ ಮಾಡಿದಾರೋ ಸ್ಟಿಚಿಂಗ್ ವೀಡಿಯೋಸ್ನ ಶೇರ್ ಮಾಡಿರಿ ಅಂತೇಳಿ. ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕಂತಂದ್ರೆ ಇವಾಗ ಆಲ್ರೆಡಿ ನಾನು ಕಟ್ ಮಾಡಿಬಿಟ್ಟನಿ ಈ ಬಟ್ಟೆನ, ಅದು ಮತ್ತು ಇವಾಗ ಹೊಲಿಯೋದಟ್ಟ ತೋರಿಸಿರ ಅರ್ಧಂಬರ್ಧ ತೋರಿಸ್ದಂಗೆ ಆಗ್ತತಿ. ಹಾಗಾಗಿ ನಾನು ನೆಕ್ಸ್ಟ್ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ಯಾವ ಥರ ವೀಡಿಯೋಸ್ ಎಲ್ಲ ಶೇರ್ ಮಾಡ್ಕೋಬೇಕು ಅಂಥೇಳಿ ನೋಡಿಕೊಂಡು ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇದೊಂದು ಲಾಂಗ್ ಫ್ರಾಕ್ ಹೊಲತ್ತೇನೆ ನೋಡ್ರಿ ನಾನು, ಒಂದು ಏಳರಿಂದ ಎಂಟು ವರ್ಷದ ಹುಡುಗಿಗೆ ಇದು. ನನ್ನ ಫ್ರೆಂಡ್ ಮಗಳಿಗೆ ಅವರು ಎರಡು ಫ್ರಾಕ್ ಹೊಲ್ಯಾಕೆ ಕೊಟ್ಟಾರು. ಹಾಗಾಗಿ ಇವತ್ತು ಫಸ್ಟು ಇದೊಂದು ಫ್ರಾಕ್ನ ಹೊಲ್ಯಾಕತ್ತೀನಿ ನಾನು. ಇನ್ನೂ ಒಂದು ಫ್ರಾಕ್ ಐತಿ, ಎರಡು ಕೊಟ್ಟಾರಲ್ಲ ಅವ್ರ. ಆವಾಗ ಇನ್ನೊಂದು ಫ್ರಾಕ್ ಹೊಲಿಯುವಾಗ ನಾನು ಅದರದ್ದು ಡೀಟೇಲಾಗಿ ಸ್ಟಿಚಿಂಗು ಕಟ್ಟಿಂಗು ಎಲ್ಲನೂ ನಾನು ಹೇಳ್ಕೊಡ್ತೀನಿ. ಇದ್ರೊಳಗೆ ನಾನು ಅಷ್ಟೊಂದು ಡೀಟೇಲಾಗೆಲ್ಲ ಹೇಳೋಕ್ಕೋಗಿಲ್ಲ.
ಇವತ್ತು ಬರೀ ಮೇಲ್ಗಡೆದು ಮಾತ್ರ ಅಷ್ಟು ಹೊಲದೇನು ನೋಡ್ರಿ. ಇನ್ನು ಕೆಳಗಡೆ ಫ್ರಿಲ್ಸ್ ಎಲ್ಲ ಮಾಡಬೇಕು, ಅದನ್ನು ನಾಳೆ ಮಾಡಿರಾತಂತೇಳಿ ಇವಾಗ ಎರಡನ್ನೂ ಮೇಲ್ಗಡೆದ ಹೊಲದು ಇವಾಗ ಎತ್ತಿಡಾಕತ್ತೀನಿ ನಾನು. ಎತ್ತಿಟ್ಟು ಸ್ಟಿಚಿಂಗ್ ಮಾಡಿದ್ದದು ಬಟ್ಟೆ ಎಲ್ಲ ಬಿದ್ದಿರ್ತತಲ್ಲ, ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸಿ ದೇವ್ರಿಗೆ ದೀಪ ಹಚ್ಚಿ ನೋಡ್ರಿ. ಈಗ ನಾನು ಸಂಜೆ ಮುಂದೆ ಚಹಾ ಮಾಡ್ಕೊಂಡು ಕುಡಿಯಾಕತ್ತೀನಿ. ಇವತ್ತಂತೂ ಬೆಳಗ್ಗೆಯಿಂದ ಒಂಚೂರು ಪುರ್ಸೊತ್ತನೇ ಇಲ್ಲ, ಹಾಗಾಗ್ಬಿಟ್ಟಿತ್ತು, ಬರೀ ಕೆಲಸ ಕೆಲಸ ಅಂತೇಳಿ. ಚಹಾ ಕುಡಿದು ಇನ್ನೇನು ಅಡ್ಗೆ ಮಾಡಬೇಕಪ್ಪ ಅಂತ ಅನ್ಕೊಳಕತ್ತಿದ್ನಿ. ನಮ್ಮ ಮನೆಯವರ ಅಡ್ಗೆಗೆ ಜಾಸ್ತಿ ಏನು ಮಾಡೋಕ್ಕೆ ಹೋಗ್ಬೇಡ, ಏನದು ಹುಳಿ ಅಂದ್ರೆ ಗಿರ್ಮಿಟ್ ತಿನ್ನುವಂಗಾಗೈತಿ, ಗಿರ್ಮಿಟ್ ಮಾಡು ಭಾಳ ದಿವಸ ಆಗೈತಿ ಅಂತಂದರು. ಮತ್ತು ಅಂಗಡಿಗೆ ಹೋಗಿ ನಾನು ಚುಮ್ಮರಿ ತೊಗೊಂಡು ಬನ್ನಿ. ತೊಗೊಂಡು ಬಂದು ಇವಾಗ ಗಿರ್ಮಿಟ್ ಮಾಡಕತ್ತೀನಿ ನೋಡ್ರಿ. ಒಂದು ಬಾಳ್ಗೆಗೆ ನೋಡ್ರಿ ಒಂದು ಸ್ವಲ್ಪ ನಾನು ಜಾಸ್ತಿ ನಾನು ಎಣ್ಣೆ ಹಾಕೊಳಕತ್ತೀನಿ. ಜಾಸ್ತಿ ಎಣ್ಣೆ ಇದ್ರಷ್ಟೇ ಇದು ಚಲೋ ಆಗ್ತತಿ, ಇಲ್ಲಾಂದ್ರೆ ಚಲೋ ಆಗಂಗಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕಡಲೆಕಾಯಿ ಬೀಜ ಹಾಕ್ಕೊಂಡೇನಿ ನೋಡ್ರಿ ನಾನು. ಕಡಲೆಕಾಯಿ ಬೀಜ ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡೇನಿ. ನಂತರ ಕರ್ಬೇವು ಹಾಕ್ಕೊಂಡೇನಿ ನೋಡ್ರಿ. ಕರ್ಬೇವು ಹಾಕ್ಕೊಂಡೆ ಇದಕ್ಕೆ ನಾನು ಈರುಳ್ಳಿ ಹಾಕ್ಕೊಳತ್ತೇನೆ ನೋಡ್ರಿ. ಸಣ್ಣಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಒಂದು ಮೂರು ಈರುಳ್ಳಿ, ಅದ್ರೊಳಗೆ ಅರ್ಧ ಈರುಳ್ಳಿ ಹಾಕ್ಕೊಂಡೇನಿ. ಎರಡು ಟೊಮೆಟೊ ಕಟ್ ಮಾಡ್ಕೊಂಡಿದ್ನಿ, ಅದ್ರೊಳಗೆ ಒಂದು ಟೊಮೆಟೊದಷ್ಟಷ್ಟು ಹಾಕ್ಕೊಂಡೇನಿ ನೋಡ್ರಿ ನಾನು. ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಗೆ ಎತ್ತಿಟ್ಕೊಂಡೇನಿ. ಇವಾಗ ಫ್ರೈ ಮಾಡಬೇಕು. ಚಂದಾಗ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೇನಿ. ಹಸಿಮೆಣ್ಸಿನ್ಕಾಯಿ ಬ್ಯಾಡ ಅಂದ್ರೆ ನೀವು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕೋಬೋದು. ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಇದನ್ನು ಚಂದಾಗ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಅರ್ಧ ಕಪ್ ಆಗೋಷ್ಟು ನೋಡ್ರಿ ಹುಣಸೆ ಹುಳಿ ಹಾಕ್ಕೊಂಡೇನಿ ನಾನು ಇದಕ್ಕೆ. ಹುಣಸೆ ಹುಳಿ ಅಂತೂ ಹಾಕಲೇಬೇಕು. ಒಂಚೂರ ಬೆಲ್ಲ ಹಾಕ್ಕೊಳಕತ್ತೀನಿ. ಇಷ್ಟು ಹಾಕ್ಕೊಂಡು ನಾವು ಇದನ್ನು ಚಂದಾಗ ನಾವು ಹುಣಸೆ ರಸದ ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಎಣ್ಣೆ ಎಲ್ಲ ಮೇಲ್ಗಡೆ ತೇಲ್ ಬರ್ತೈತಿ, ಅಲ್ಲಿವರೆಗೂ ನೋಡ್ರಿ ಇದನ್ನು ಚಂದಾಗ ನಾವು ಫ್ರೈ ಮಾಡ್ಕೋಬೇಕು. ಈ ಗೊಜ್ಜನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡಾದ್ರೆ ಒಂದು ಎರಡರಿಂದ ಮೂರು ದಿವಸ ಯೂಸ್ ಮಾಡ್ಕೋಬೋದು. ಫ್ರೈ ಎಲ್ಲ ಆಗಿ ಗೊಜ್ಜು ರೆಡಿ ಆಯಿತು. ಇವಾಗ ಕಡಲೆಪುರಿ ತೊಗೊಂಡೇನಿ ನೋಡ್ರಿ ನಾನು. ಏನದು ಸಪ್ಪೆ ಪುರಿ ಬರ್ತಾವಲ್ಲ ಅವ್ನು ತೊಗೊಂಡೇನಿ. ಒಂದು ದೊಡ್ಡ ಪಾತ್ರೆ ಒಳಗೆ ಹಾಕ್ಕೊಂಡೇನಿ, ಮಿಕ್ಸ್ ಮಾಡೋಕೆ ಈಸಿ ಆಗಲಿ ಅಂತೇಳಿ. ಇವಾಗ ಅದಕ್ಕೆ ನಾವು ಆವಾಗಲೇ ಎತ್ತಿಟ್ಕೊಂಡಿದ್ದೀವಲ್ಲ ಅರ್ಧ ಟೊಮೆಟೊ, ಅರ್ಧ ಈರುಳ್ಳಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅವನ್ನ ಇವಾಗ ಹಾಕ್ಕೊಳತ್ತೀನಿ ನೋಡ್ರಿ ನಾನು. ಹಸಿವನ್ನ ಹಾಕ್ಕೊಳಕತ್ತೀನಿ. ನಂತರ ಇದಕ್ಕೆ ನಾವೇನು ಗೊಜ್ಜು ರೆಡಿ ಮಾಡಿ ಇಟ್ಕೊಂಡಿವಲ್ಲ ಆ ಗೊಜ್ಜನ್ನು ಹಾಕೋಬೇಕು ನೋಡ್ರಿ. ಗೊಜ್ಜನ್ನು ಹಾಕಿ ಪುಟಾಣಿ ಇರ್ತತಲ್ಲ, ಅಂದ್ರೆ ಹುರ್ಗಡ್ಲೆ, ಹುರ್ಗಡ್ಲೆನ ಮಿಕ್ಸಿಗೆ ಹಾಕಿ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಿ. ಆ ಪೌಡ್ರನ್ನು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಒಂದು ಎರಡು ಚಮಚದಷ್ಟು ನೋಡ್ರಿ ನಾನು ಹುರ್ಗಡ್ಲೆ ಪುಡಿನ ಹಾಕ್ಕೊಂಡು ಇವಾಗ ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಡ್ರೆ ನೋಡ್ರಿ ಗಿರ್ಮಿಟ್ಟು ರೆಡಿ ಆಯಿತು. ಇದಕ್ಕೆ ಗಿರ್ಮಿಟ್ ಅಂತಲೂ ಹೇಳ್ತಾರೆ, ಮತ್ತು ನಮ್ಮೂರ ಕಡೆ ಎಲ್ಲ ಹುಳಿ ಅಂತ ಹೇಳ್ತಾರೆ ನೋಡ್ರಿ.
ಹುಳಿ ಇವಾಗ ರೆಡಿ ಆಗೈತಿ. ನಿಮ್ಮ ಮನ್ಯಾಗೂ ಒಂದು ಸರಿ ಮಾಡ್ಕೊಂಡು ತಿನ್ನಿರಿ, ಟೇಸ್ಟ್ ಅಂತೂ ಅಗದಿ ಮಸ್ತಾಗಿತ್ತು. ಇವತ್ತು ರಾತ್ರಿ ನಾನು ಅಡ್ಗೆ ಬದಲು ಈ ರೀತಿ ಒಂದು ಗಿರ್ಮಿಟ್ ಮಾಡಿದ್ದೆ ನೋಡಿರಿ. ಎಲ್ಲ ತಿಂದಾದ್ಮೇಲೆ ನೋಡಿರಿ ಎಷ್ಟೊಂದು ಪಾತ್ರೆ ಸೇರಿದಾವೆ. ಮತ್ತು ಇನ್ನು ಎಲ್ಲನೂ ಪಾತ್ರೆ ಎಲ್ಲ ತೊಳಿಬೇಕು. ಎಲ್ಲ ನೋಡಿರಿ ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲ ತೊಳೆದು ನಾನು ಕ್ಲೀನ್ ಮಾಡೀನಿ. ಯಾಕಂತಂದ್ರೆ ದೇವ್ರ ಸಾಮಾನು ತೊಳಿಬೇಕಿತ್ತು ಇವತ್ತು, ಹಾಗಾಗಿ ದೇವ್ರ ಸಾಮಾನು ತೊಳೆದ್ರಾತಂತೇಳಿ ಫಸ್ಟ್ ಕಿಚನ್ ಎಲ್ಲ ನಾನು ಕ್ಲೀನ್ ಮಾಡಿ ನಂತರ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡೀನಿ. ನಾಳೆ ಅಮಾವಾಸ್ಯೆ ಇರೋದ್ರಿಂದ ಬೇಗ ಎದ್ದು ಪೂಜೆ ಮಾಡ್ಬೇಕಂತೇಳಿ ಎಲ್ಲನೂ ಇವಾಗನ ರೆಡಿ ಮಾಡಿ ಇಟ್ಕೊಂಡೇನಿ ನೋಡಿರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ take care, good night, bye.